ಪಂಚಕಃ ಚತುಃ ಅಂತಾರೆ ಅಂದರೆ ಕವರ್ಗ, ಶವರ್ಗ, ಟವರ್ಗ, ತವರ್ಗ ಮತ್ತು ಪವರ್ಗ. ಇದು ಐದು ಪಂಚಕಗಳು. ಪಂಚೇತೇಪಿ ಅಷ್ಟವರ್ಗ ಮತ್ತು ಯ ರ ಲ ವ ಅವರ್ಗೀಯ ವ್ಯಂಜನದಲ್ಲಿ ನಾಲ್ಕು, ಇನ್ನು ಐದು ಶ ಶ ಸ ಹ ಳ. ಈ ರೀತಿಯಾಗಿ ಎಂಟು ವರ್ಗವಾಗಿ ಐವತ್ತು ಅಕ್ಷರವನ್ನು ನಾವು ತಿಳಿಯಬೇಕು. ಇದನ್ನು ಭಾಗವತದಲ್ಲಿ ತಥೋ ಅಭೂತ್ ವೃದ್ಧಿ ಓಂಕಾರ ಎಂದು ಹೇಳಿ ತಥೋ ಅಕ್ಷರಾಂ ಆಮ್ನಾಯಾಂ ಸೃಜದ ಜಗದ್ ಗಮನಾಯ ಅಂತಃ ಊಷ್ಮಃ ಸ್ವರಃ ಸ್ಪರ್ಶಃ ಹ್ರಸ್ವಃ ದೀರ್ಘಾದಿ ಲಕ್ಷಣಂ ಎಂಬ ಪ್ರಣವಾಕ್ಷರದಿಂದಲೇ ಎಲ್ಲ ವರ್ಗಗಳಿಗೆ ಅಭಿವ್ಯಕ್ತಿವಾಗಿದೆ. ಅಂದರೆ ಈ ಅಷ್ಟವರ್ಗಗಳು ಯಾತಕ್ಕಾಗಿದೆ ಅಂದರೆ ಅದರ ವಿಶೇಷ ಕೆಲವು ಹ್ರಸ್ವ, ದೀರ್ಘ, ಸ್ಪರ್ಶ ಈ ರೀತಿಯಲ್ಲಿ ಅದರ ಅತಿ ಸೂಕ್ಷ್ಮವಾದ ವಿಭಜನೆಗಳನ್ನು ಹೇಳಿರ್ತಾರೆ. ಅದನ್ನು ಶ್ರೀಮದಾನಂದ ತೀರ್ಥರು ತಂತ್ರಸಾರದಲ್ಲಿ ನಮಗೆ ಒಂದೇ ಮನಸ್ಸಿಂದ ತಿಳಿಸ್ಕೊಡ್ತಾ ಇದ್ದಾರೆ. ಆ ಜ ಆನಂದ ಇಂದ್ರ ಈಶಃ ಉಗ್ರಃ ಊರ್ಜಃ ಋತಂಬರಃ ಯಾಗೃಹ ಶೌಲ್ಯ ರುಜೆ ಏಕಾತ್ಮೈವ ಓಜ ಮೃದ ಉರಸಃ ಅಂತಃ ಅರ್ಥಗರ್ಭಃ ಕಪಿಲಃ ಕಪತಿಃ ಗರುಡಾಸನಃ ಘರ್ಮಃ ಜ್ಞಾಸಾರಃ ಶರ್ವಾಂಗಶ್ಚ ಛಂದೋ ಗಮ್ಯ ಜನಾರ್ದನಃ ಜಟಿತಾರಃ ಗಶ್ಯಶ್ಚ ಅಷ್ಟಾಂಗ್ ಅಷ್ಟಂಖಿ ಟಲಖಃ ಡರಖ ಡರಿ ನಾತ್ಮಃ ತಾರಃ ಸ್ತವಃ ದಂಡಿ ಧನ್ವಿ ನಮ್ಯಃ ಪರಃ ಫಲಿ ಬಲಿ ಭಗಃ ಮನವಃ ಯಜ್ಞಃ ರಾಮಃ ಲಕ್ಷ್ಮೀಃ ಪತಿ ವರಃ ಶಾಂತಃ ಸಂವಿತ್ ಷಡ್ಗುಣಶ್ಚ ಸಾರಾತ್ಮ ಹಂಸಃ ಲಾಳಕೌ ಪಂಚಾಶದ್ಮೂರ್ತಯೋ ಯಸ್ಯೋಕ್ತಃ ಮಮಾಕಾರಾದಿ ಲಕ್ಷಣ ಲಕ್ಷಕಾಹ. ಅಂದರೆ ಪ್ರಣವದಲ್ಲಿರ್ತಕ್ಕಂಥ ಅಕಾರ ಮೊದಲಾದ ಎಂಟು ವರ್ಣಗಳ ಮಧ್ಯದಲ್ಲಿ ಅಕಾರದಿಂದ ಆಕಾರ ಮೊದಲಾದ ಹದಿನಾರು ಸ್ವರ ವರ್ಣಾತ್ಮಕ ಒಂದನೇ ವರ್ಗ ಅದು ಅಭಿವ್ಯಕ್ತಿವಾಯಿತು ಅಂತ ಅರ್ಥ. ಇಲ್ಲಿ ಅಜ ಅಂದರೆ ನಜಾಯತೆ ಎಂಬ ಉತ್ಪತ್ತಿಯಿಂದ ಉತ್ಪತ್ತಿ ಇಲ್ಲದವನು. ಆ ಅಂದರೆ ಅಜ, ಆನಂದ ಅಂದರೆ ಆನಂದ ಸ್ವರೂಪನು. ಇಂದ್ರ ಈ ಅಂದರೆ ಇಂದ್ರ ಅಂದರೆ ಇದೇ ಪರಮೈಶ್ವರ್ಯವಾನ್ ಎಂಬ ಧಾತುವಿನಿಂದ ಪರಮ ಐಶ್ವರ್ಯ ಉಳ್ಳವನು. ಈಶಃ ಅಂದರೆ ಈಕಾರ, ಈ ಕಾರಣ ಉಚ್ಯತೆ ರಮಾ ಎಂಬ ಪ್ರಮಾಣಾನುಸಾರವಾಗಿ ಈ ಮಧ್ಯೆ ಶಾಸ್ತಿ ಎಂಬ ಉತ್ಪತ್ತಿಯಿಂದ ಲಕ್ಷ್ಮೀದೇವಿಗೆ ನಿಯಾಮಕನು. ಉಗ್ರಹ ಅಂದರೆ ಉಂ ರುದ್ರಂ ಗ್ರಸತಿ ಎಂಬ ಉತ್ಪತ್ತಿಯಿಂದ ರುದ್ರನನ್ನು ಭಕ್ಷಿಸುವನು ಅಥವಾ ದೈತ್ಯರಿಗೆ ಕ್ರೂರನಾದ ನರಸಿಂಹರೂಪಿಯೂ ಅಂತ ಅರ್ಥ. ಊರ್ಜ ಅಂದರೆ ಊರ್ಜ ಬಲ ಪ್ರಾಣನಯ ಎಂಬ ಧಾತುವಿನಿಂದ ಸಾಮರ್ಥ್ಯ ಕ್ರಿಯೆ ಉಳ್ಳವನು ಎಂದರ್ಥ. ಋತಂಬರಃ ಅಂದರೆ ಋತುಹು ಬಿಭರ್ತಿ ಎಂಬ ಉತ್ಪತ್ತಿಯಿಂದ ಸತ್ಯವಾದ ಜಗತ್ತನ್ನು ಧರಿಸಿಕೊಂಡಿರುವನು ಅಂತ ಅರ್ಥ. ರೂಗಃ ಅಂದರೆ ರೂಂ ಧನುಂ ಧಾರಯತಿ ಎಂಬ ಉತ್ಪತ್ತಿಯಿಂದ ಘೃ ಕ್ಷರಣ ದೀಪ್ತೋಹೋ ದೀಪಯತಿ ಧನುವಿನ ಮನು ಮಗನನ್ನು ಸಂಹರಿಸಿ ಧನುವಿಗೆ ಅಂತ ಕ್ಲೇಶವನ್ನು ಕೊಟ್ಟವನು. ಋಷ ಋ ಅಂದರೆ ಋಷ, ಋಷಾನುಹ ದೇವವಸುತಃ ಸ್ಯಾತ್ ಎಂಬ ಧನುಜನು ಕೋಶದಿಂದ ಅದಿತಿ ದೇವಿಗೆ ಸುಖವನ್ನು ಕೊಟ್ಟವನು ಎಂದರ್ಥ. ರುಜೇ ಅಂದರೆ ರುಜಾಯ ನಮಃ. ಪೂರ್ವದೇವಾನಾಂ ಜನನಿ ಸ್ಮರ್ಯತೆ ಬುಧೈಹಿ ಎಂಬ ಧನಂಜಯ ಕೋಶದಿಂದ ಮಗನನ್ನು ಸಂಹರಿಸುವುದರಿಂದ ದಿತಿ ದೇವಿಯನ್ನು ಗೆದ್ದವನು.
ಹೇತುತಶ ಸರ್ವಾಖ್ಯಾತಂ ಎಂಬ ರೂಪದಿಂದ ಋಣ ಎಂದಾಗಬೇಕಾಗಿತ್ತು. ಆದಾಗ್ಯೂ ತೃತೀಯ ಅತಿಶಯದಿಂದ ಎಂಬ ಸೂತ್ರದಿಂದ ಅತಿಶಯ ಎಂಬ ಅರ್ಥದಲ್ಲಿ ಇರುವ ಎಂದ ರುಜೆ ಎಂತ ಎಂತ ಆಗತ್ತೆ ಅಂತ ಅದು ವಿಶೇಷವಾಗಿ ತಿಳ್ಕೊಳ್ಬೇಕು. ಓಜಭೃತು ಅಂದರೆ ಓಜಃ ಬಿಭರ್ತಿ ಎಂಬ ಉತ್ಪತ್ತಿಯಿಂದ ಸರ್ವ ಸಾಮರ್ಥ್ಯವನ್ನು ಧರಿಸಿರುವನು. ಔ ಅಂದರೆ ಔ ಸಹ ಔಕಾರ ಉಚ್ಯತೆ ಬ್ರಹ್ಮ ಎಂಬ ಧನಂಜಯ ಅದರಲ್ಲಿ ಶಬ್ದಕೋಶದಲ್ಲಿ ಹೇಳಿದಿರುತ್ತೆ. ಬ್ರಹ್ಮ ಎಂಬ ಶಬ್ದವಾಚನಾದವನು. ಔ ಅಂದರೆ ಬ್ರಹ್ಮನನ್ನು ರಸಃ ವೀರ್ಯಂ ಅಪತ್ಯಂ ಯಸ್ಯ ಸಹ ಚತುರ್ಮುಖ ಬ್ರಹ್ಮನ ಮಗನಾಗಿ, ಚತುರ್ಮುಖನನ್ನು ಮಗನಾಗಿ ಉಳ್ಳವನು. ಅಂ ಎಂಬುದರಿಂದ ಅಂತಹ ಅಂದರೆ ಅಂತಯತಿ ನಾಶಯತಿ ಎಂಬ ಉತ್ಪತ್ತಿಯಿಂದ ಪ್ರಳಯ ಕಾಲದಲ್ಲಿ ಸರ್ವನಾಶಕನು ಭಗವಂತನೇ. ಅತಿ ಮಹಾಪ್ರಳಯದಲ್ಲಿ ರುದ್ರದೇವರು ಇರುವುದಿಲ್ಲ, ಬ್ರಹ್ಮದೇವರು ಇರುವುದಿಲ್ಲ, ಎಲ್ಲ ನಾಶವನ್ನು ಮಾಡತಕ್ಕಂಥವನು ಭಗವಂತನೇ. ಆದ್ದರಿಂದ ಅಂತಹ ಎಂದು ತಿಳಿಯಬೇಕು. ಸರ್ವವನ್ನು ನಾಶ ಮಾಡತಕ್ಕಂಥವನು ಭಗವಂತ. ಅಂತಹ ಅರ್ಧಗರ್ಭ ಅಂದರೆ ಚೆನ್ನಾಗಿ ವೃದ್ಧ ಅಭಿವೃದ್ಧಿಯಾದ ಬ್ರಹ್ಮಾದಿ ದೇವತೆಗಳು. ಗರ್ಭೇ ಯಸ್ಯ ಸುಹು ಎಂಬ ಉತ್ಪತ್ತಿಯಿಂದ ಗರ್ಭದಲ್ಲಿ ಅಭಿವೃದ್ಧಿಯಾದ ಬ್ರಹ್ಮಾದಿ ದೇವತೆಗಳನ್ನು ಉಳ್ಳವನು. ಅದರಿಂದ ಉಕಾರದಿಂದ ಕಪಿಲಹ ಅಂದರೆ ಆ ಉ ಅಂತಲ್ಲ, ಉಕಾರದಿಂದ ನಾವು ಯಾವ ತಿಳಿಬೇಕು? ಕಪಿಲಹ, ಕಪ್ ಕವರ್ಗವನ್ನು ತಿಳಿಬೇಕು. ಕವರ್ಗದಲ್ಲಿ ಮೊದಲನೇದು ಕ, ಕ ಅಂದರೆ ಕಪಿಲಹ, ಕ ಅಂದರೆ ಸುಖ ಸ್ವರೂಪನು, ಭಗವಂತನು ಸ್ವರೂಪ ಸುಖದಲ್ಲಿರ್ತಕ್ಕಂಥ ಅತ್ಯಂತ ಶ್ರೇಷ್ಠ ಸುಖರೂಪನು. ಖ ಖ ಎಂಬತಕ್ಕಂಥದ್ದು ಪಾಲ್ಯತೆ ಜಗತ್ ಅನೇನ ಲಾಲ್ಯತೆ ಜಗತ್ ಅನೇನ ಎಂದು ಉತ್ಪತ್ತಿಯಿಂದ ಸುಖರೂಪನು, ಸಮಸ್ತ ಜಗದ್ರಕ್ಷಕನು, ಸಂಹಾರಕರ್ತನು. ಕಶ್ಚಾಸೌ ಶಬ್ದಾಶ್ಚ ಲಶ್ಚಾಸೌ ಎಂದು ಕರ್ಮಧಾರಿಯ ಸಮಾಸದಲ್ಲಿ ಸಮುದಾಯ ಸಮಾಧಾನ ಕಾಲದಲ್ಲಿ ಅಂದರೆ ಉತ್ಪತ್ತಿಯೂ ಅವನೇ, ಸ್ಥಿತಿಯೂ ಅವನೇ, ನಾಶವೂ ಅವನೇ ಎಂಬ ಅರ್ಥವನ್ನು ಕೊಡ್ತಕ್ಕಂಥ ಧಾತುವಿನ ಅರ್ಥ. ಖ ಎಂಬುದು ಖಪತಿ ಅಂದರೆ ಸಮಸ್ತ ಇಂದ್ರಿಯಗಳಿಗೆ ಅಧಿಪತಿಯು. ಗರುಡಾಸನಾಯ ಅಂದರೆ ಗರುಡ, ಗರುಡನ ನಾಮಕನು ಅಂದರೆ ಗರುಡ ಅಂದರೆ ನಿಜವಾದ ಭಗವಂತನೇ ಹೆಸರು ಅಂತ ತಿಳಿಬೇಕು. ಘರ್ಮಾಯ ಅಂದರೆ ಶತ್ರುಗಳಿಗೆ ಸಂತಾಪಕರನು. ಅವನ ಶತ್ರುಗಳು ಯಾರು? ಆ ಭಕ್ತರು ಮತ್ತು ಸ್ವರೂಪತಃ ಭಗವಂತನನ್ನು ನಿರ್ಗುಣ ಅಂತ ಉಪಾಸನೆ ಮಾಡತಕ್ಕಂಥವರು. ಜ್ಞಾ ಜ್ಞಾಸಾಯ ನಮಃ ಅಂದರೆ ಜ್ಞಾಕಾರ ವಿಷಯಸ್ಮೃತಂ ಎಂಬ ಧನಂಜಯ ಕೋಶದಿಂದ ಸಮಸ್ತ ವಿಷಯಗಳಲ್ಲಿ ಶ್ರೇಷ್ಠನು ಅಂತ ಅರ್ಥ. ಈ ಮುಂದೆ ಮಕಾರದಿಂದ ಏನ ಬರುತ್ತೆ ಅಂದರೆ ಚಾರ್ವಾಂಗಾಯ ನಮಃ, ಚ ವರ್ಗ ಬರುತ್ತೆ. ಚಾರ್ವಾಂಗಾಯ ನಮಃ, ಚಾರುಣಿಂ ಅಂಗಾನಿ ಯಸ್ಯ ಸಹ ಎಂಬ ಉತ್ಪತ್ತಿಯಿಂದ ಸುಂದರ ಅಂಗವುಳ್ಳವನು ಅಂತ ಅರ್ಥ. ಚಾರ್ವಾಂಗ. ಛಂದೋಗಮ್ಯ, ದೊಡ್ಡ ಛಾಯಿಂದ ಛಂದೋಗಮ್ಯ, ವೇದೈಕ ವೇದ್ಯನು ಎಂದರ್ಥ. ಚ ಛ ಜ ಅಂದರೆ ಜನಾರ್ದನ, ನ ಜಾಯತೆ ಇತಿ ಜನಃ, ಉತ್ಪತ್ತಿ ಇಲ್ಲದವನು ಎಂದರ್ಥ. ಜನರಲ್ಲಿ ಅರ್ಧಯತಿ ಸಂಸಾರಂ ಇತಿ ಸಂಸಾರ ಪರಿಹಾರಕನು ಜನಶ್ಚಾಸೌ ಅರ್ಧನಶ್ಚ ಜನಾರ್ದನಃ. ನಮ್ಮ ಸಂಸಾರ ಏನಿದೆ, ಭವನೋ ಭವ ಸಾಗರ ಎಂಬತಕ್ಕಂಥದ್ದು ಸಂಸಾರದಿಂದ ಕಡಿದು ಹಾಕತಕ್ಕಂಥವನು ಝ ಅಂದ್ರೆ ಜನಾರ್ದನ. ಝಾಟಿತಾರಾಯ ನಮಃ ಅನ್ನೋದು ಝ ಛ ಜ ಝ ಎಂಬತಕ್ಕಂಥದ್ದು. ಜಟಿತಾಹ ಅಂದರೆ ದ್ರಾವಿಷಾಹ ಅರೆಯೋಹೋ ಏನ ಸಹ, ಶತ್ರುಗಳನ್ನು ದೂರಕ್ಕೆ ಓಡಿಸುವನು ಅಂತ ಅರ್ಥ. ಜಾಡಿಸೋದು ಅಂತ ಹೇಳ್ತೀವಲ್ಲ ಹಾಗೆ. ಝ ಚ ಚ ಜ ಜಂಯ ಅಂದ್ರೆ ಇಂಕ್ಯ ಇಕ್ಕೋರೆ ಗಾಯಕೆ. ಪ್ರೋಕ್ತಃ ಎಂಬ ಧನಂಜಯ ಕೋಶದಿಂದ ಝಂ ಅಂದರೆ ವೇದಾದಿಗಳಿಂದ ತನ್ನನ್ನು ಗಾನ ಮಾಡುವರನ್ನು ಮಾನಯತಿ, ಮಾನಿಸುವನು ಅಂತ ಅರ್ಥ, ಸನ್ಮಾನಿಸುವನು ಅಂತ ಅರ್ಥ. ನಂತರದಲ್ಲಿ ನಾ ಎಂಬ ಶಬ್ದ, ನಾದ ಇದೆ. ನಾದದಿಂದ ಯಾವ್ದು ಬರುತ್ತೆ? ಟ ವರ್ಗ ಬರುತ್ತೆ. ಟಂಕಿ, ಟ ಇಂದ ಟಂಕಿ ಅಂದರೆ ಪಾಷಾಣಗಳನ್ನು ಭೇದಿಸಲಿಕ್ಕೆ ಕಾರಣವಾದ ಆಯುಧವುಳ್ಳವನು ವನಮಾಲಿ. ಸಹಸ್ರ ಆಯುಧವುಳ್ಳ ಸಹಸ್ರ ಆಯುಧ ಅಂತ ವಿಷ್ಣು ಸಹಸ್ರನಾಮದಲ್ಲಿ ಹೇಳಿದರಂತೆ. ಆ ಆಯುಧಗಳನ್ನು ಧರಿಸಿದವನು. ಠಲಕಾಯ ನಮಃ, ದೊಡ್ಡ ಠ, ಠಲಕಾಯ ನಮಃ ಅಂದರೆ ಠೋ ಮಹೇಶಾಯ ಸಮಾಖ್ಯಾತಃ ಲ ಇಂದ್ರ ಲರ್ವಣೆ ಚ ಸ್ಯಾತ್ ಎಂಬ ಧಾತುವಿನಿಂದ ಕೋಶವಿನಿಂದ ನಲಯೋ ಕಂ ಸುಖಂ ಯಸ್ಮಾತ್ ಎಂಬ ಉತ್ಪತ್ತಿಯಿಂದ ರುದ್ರ ಇಂದ್ರನಿಗೆ ಸುಖವನ್ನು ಉಂಟು ಮಾಡುವ ಟಕಲಹ ಅಂತ ಹೇಳಿ ಎಂಬ ಪಾಠದಲ್ಲಿ ರುದ್ರ ಬ್ರಹ್ಮನನ್ನು ಭಕ್ತತ್ವೇನ ಸ್ವೀಕರಿಸಿದವನು ಅಂತ ಅರ್ಥ. ಡ ಅಂದರೆ ಡಾರಕಾಯ ನಮಃ ಅಂದರೆ ಬೃಹದ್ಗೌಣಶ್ಚ ಯದ್ರೂಪೋ ಪ್ರೋಕ್ತೈಕಃ ತಥಾ ಚಂದ್ರಸ್ಯ ಮಂಡಲೆ ರಶ್ಚ ರಾಮೇ ನಲೆ ವಜ್ರೇಕಃ ಪ್ರಕಾಶಃ ಉಪರೀಯತೆ ಎಂಬ ಧನಂಜಯ ಕೋಶದಿಂದ ಧರಣಿ ಅಂದರೆ ಯೋ ಯಸ್ಮಾತ್ ಎಂಬ ಉತ್ಪತ್ತಿಯಿಂದ ಚಂದ್ರಮಂಡಲ ಮತ್ತು ಅಗ್ನಿಗಳಿಗೆ ಪ್ರಕಾಶಮಾನವಾದವನು ಒಂದು ಅರ್ಥ. ದೊಡ್ಡ ಢ ಢ ಢ ಇಲ್ಲ, ಅದಕ್ಕೆ ಡರಿ, ಡರಿಗೆ ನಿರ್ಗುಣೆ ಡಹ ಪ್ರಕೀರ್ತಿತಃ ಎಂಬ ಧನಂಜಯ ಕೋಶದಿಂದ ಡಮ್ ಅಂದರೆ ಸತ್ಪರ, ಸತ್ಪರಸ್ತು ಸತ್ ರಜ ತಮ ಈ ಮೂರು ವರ್ಗದಲ್ಲಿ ಇಲ್ಲದಿರುವನು ಅಂತ ಅರ್ಥ. ಅಂದರೆ ಮುಕ್ತರ ಸಮುದಾಯವನ್ನು ರಮಯತಿ, ಸಂತೋಷಗೊಳಿಸುವನು ಅಂತ ಅರ್ಥ. ಅಥವಾ ಡರಹ ಅಂದರೆ ಅಸ್ಯ ಅಸ್ತಿ ಎಂಬ ಉತ್ಪತ್ತಿಯಿಂದ ಚತುರ್ಮುಖನು ಪರಿಚಾರಕನಾಗುಳ್ಳವನು ಅಂದರೆ ಬ್ರಹ್ಮನ ತಂದೆ, ಬ್ರಹ್ಮನೇ ಹಿಂಗೆ ಅಧಿಕನಾದವನು ಅಂತ ಅರ್ಥ.
ನಾತ್ಮನೇ ನಮಃ. ನಾತ್ಮನೇ ಅಂದರೆ ನಾಶ್ಯ ನಿವೃಷಿ ವಾಚಿ ಎಂಬ ವಚನದಿಂದ ಸುಖ ಸ್ವರೂಪ ಅಂತ ಹೆಸರು. ಆಮೇಲೆ ನಂತರ ಬಿಂದು ಇದೆ. ಅಕಾರ ಉಕಾರ ಮಕಾರ ನಾದ ಬಿಂದು. ಬಿಂದುವಿನಿಂದ ಉತ್ಪತ್ತಿಯಾದದ್ದು ಯಾವುದು? ತವರ್ಗ. ತವರ್ಗದಲ್ಲಿ ಮೊದಲನೇದು ತ ಥ the the ನ. ಮೊದಲನೇ ತ ತಾರಾಯ ನಮಃ ಅಂತ. ತಾರಯತಿ ಅನಿಷ್ಟ ನಿಚರ್ಯ, ಭಕ್ತರ ಅನಿಷ್ಟ ಸಮುದಾಯವನ್ನು ದಾಟಿಸುವನು, ಪರಿಹರಿಸುವನು ಅಂತ ಅರ್ಥ. ತಾರಾ ದೊಡ್ಡ ತಾಯಿಂದ ತಭ ಅಂದ್ರೆ ಶಿಲೋಚ್ಛಯೇ ಥಕಾರ ಸ್ಯಾತ್ ಎಂಬ ಧನಂಜಯ ಕೋಶ. ಇದರಿಂದ ತಂ ಬಿಭರ್ತೀತಿ ಶ್ರೇಷ್ಠ, ಗೋವರ್ಧನ ಪರ್ವತವನ್ನು ಧರಿಸಿದವನು. ದಾ ಎಂಬುದಕ್ಕೆ ದಂಡಿ, ದಂಡಿನೇ ನಮಃ ಅಂತ ಹೇಳ್ತೀವಿ. ಗೋ ಸುರಾಣಕಾದಿ ಕ್ರೀಡೆಗಳಲ್ಲಿ ಕೋಲನ್ನು ಹಿಡಿದುಕೊಂಡವನು ಗೋಪಾಲ ಅಂತ ಹೆಸರು. ಧನ್ವಿ ಅಂದ್ರೆ ಧನುರ್ಧಾರಿಯು ಅಂತ ಅರ್ಥ. ನಮ್ಯ, ನಾ ಅಂದ್ರೆ ನಮ್ಯಾಯ ನಮಃ, ಸಮಸ್ತರಿಂದ ನಮಸ್ಕರಿಸು ನಮಸ್ಕರಿಸಲ್ಪಡುವನು. ಮುಂದೆ ಘೋಷದಿಂದ ಪವರ್ಗ ಇದೆ. ಪ ಫ ಬ ಬ ಮ ಪ, ಮೊದಲನೇ ಪ ಇಂದ ಪರಾಯ ನಮಃ. ಪರ ಅಂದ್ರೆ ಏನು? ಪೃಪಾಲನೆ ಪುರಾಣಯೋಹೋ ಪಿ ಇತಿ ಇತಿ ಫಲಃ ಸರ್ವಂ ಆಪ್ಯೈಹಿ ಪ್ರಮುಚ್ಯತೆ ಎಂಬ ಮಾನದಿಂದ ಶ್ರೀ ವಿಷ್ಣುವೇ ಪರನು ಅಂತ ಅರ್ಥ. ದೊಡ್ಡ ಫ ಇಂದ ಫಲಿನೇ ನಮಃ ಅಂತಿದೆ. ಫಲಿ ಅಂದರೆ ಭಕ್ತನಿಗೆ ಇಷ್ಟ ಫಲವನ್ನು ಕೊಡುವವನು. ಬಾ ಎಂಬುದಕ್ಕೆ ಬಲಿನೇ ನಮಃ. ಬಲಿ ಅಂದರೆ ಬಲವುಳ್ಳವನು. ಭ ದೊಡ್ಡ ಭಾಗೆ ಬಗ ಅಂದರೆ ಸಮಗ್ರ ಐಶ್ವರ್ಯಾದಿ ಸ್ವರೂಪನು. ಮಾ ಎಂದರೆ ಮನುವೇ ನಮಃ. ಮನು ಎಂದರೆ ಮನು ಅವಬೋಧನೆ ಜ್ಞಾನ ಸ್ವರೂಪನು ಅಂತ ಅರ್ಥ. ಶಾಂತದಿಂದ ಅಂದರೆ ಶಾಂತ, ನಾದಾದ್ಮೇಲೆ ಶಾಂತದಿಂದ ಏನು ಶಬ್ದ ಬರುತ್ತೆ? ಅವರ್ಗೀಯ ವ್ಯಂಜನದಲ್ಲಿರ್ತಕ್ಕಂಥದ್ದು ಯಾ ಬರುತ್ತೆ. ಯಗ್ ಯಾರ ಲಾಭ ಬರುತ್ತೆ. ಯಾ ಅಂದರೆ ಯಜ್ಞ ಈಜ್ಯತೆ ಇತಿ, ಸರ್ವರಿಂದ ಪೂಜಿಸಲ್ಪಡುವನು. ಇವನು ಯಜದೇವ ಪೂಜಾ ಇತ್ಯಾದಿ. ಯ ರಾ ಅಂದರೆ ರಾಮಾಯ ನಮಃ.
ರಮತೆ ಇತಿ ರೇಹೆ ನ ವಿದ್ಯತೆ. ಮಾ ಅಂದರೆ ಪರಿಚ್ಛೇದೋ ಯಸ್ಯ ಅಶ್ಚಾಸೌ ಅದೃಶ್ಯ ಕ್ರೀಡಾದಿ ಗುಣವಿಶಿಷ್ಟವಾದವನು, ಪರಿಮಿತಿ ಇಲ್ಲದವನು. ಅಥವಾ ರಮಯ ಇತಿ ರಾಮಃ ಆನಂದ ರೂಪೋ ರೂಪೋ ನಿಷ್ಠಾದಿಮಾಣಃ ಏಷಃ ಲೋಕೈಶ್ಚ ತಸ್ಮಾದ್ ರಮತೆ ತೇನಃ ರಾಮಃ ಎಂದು ಸ್ತುತಿ ಅಂತ ಹೇಳಿದ ಸ್ತುತಿಯಲ್ಲಿ ಪ್ರಸಿದ್ಧವಾಗಿದೆ. ಸುಖಪ್ರದ ಅಂತ ಅರ್ಥ. ಲಾ ಅಂದರೆ ಲಕ್ಷ್ಮೀಪತಿಯೇ ನಮಃ, ಲಕ್ಷ್ಮೀದೇವಿಗೆ ಸ್ವಾಮಿಯು.